ಮೇಷ ಲಗ್ನದಲ್ಲಿ ಹುಟ್ಟಿರೋರು ಕುಜ, ಆ ಲಗ್ನಕ್ಕೆ ಕುಜ ಎಷ್ಟನೇ ಮನೆಯಲ್ಲಿದ್ದಾನೆ, ಪಾಸಿಟಿವ್ ಇದ್ದಾನ, ನೆಗೆಟಿವ್ ಇದ್ದಾನ, ಇದನ್ನು ನೋಡಿದ್ರೆ ಅವರ ಒಂದು ಮನಸ್ಥಿತಿ, ಅವ್ರಿಗೆ ಯಾವ ಥರ ಧೈರ್ಯ ಇದೆ, ಅವ್ರು ಏನು ಮಾಡ್ಬೋದು, ಇವೆಲ್ಲ ಹೇಳ್ಬೋದು ಸರ್. ಅವ್ರ ಮದುವೆಗೆ ಮುಂಚೆನೇ ಗಂಡಸರಾದರೆ ಕದಲಿ ವಿವಾಹ ಅಂತ ಒಂದು ಮಾಡಬೇಕು. ಅಂದರೆ ಬಾಳೆ ಮರೆಗೆ ಅವರು ಮದುವೆ ಮಾಡಿಕೊಂಡು ಆಮೇಲೆ ವಿವಾಹ ಮಾಡ್ಕೋಬೇಕು. ಎಲ್ಲಿ ಹುಟ್ಟಿರ್ತೀವಿ, ನಮ್ಮ ಪ್ರೀವಿಯಸ್ ಜನ್ಮ ಏನು, ನೆಕ್ಸ್ಟ್ ಜನ್ಮ ಏನು ಅಂತ ಸಮೇತ ನಾವು ಹೇಳ್ಬೋದು. ನಮ್ಗೆ ಅವ್ರು ಮಾತಾಡ್ತಾಯಿದ್ರೆ ನಮಗೆ ಒಂಥರ BP rice ಆಗ್ತಾ ಇರುತ್ತೆ. ಕಾರಣ ಏನು ಅಂದರೆ ಎರಡನೇ ಸ್ಥಾನದಲ್ಲಿ ಕುಜ ಇರ್ತೈತೆ. ವಾಕ್ಸ್ಥಾನದಲ್ಲಿ ಶನಿ ಇದ್ದಾಗ ಅವ್ರು ಬೈದರೆ ಒಂಥರ ನೆಗೆಟಿವ್ ಆಗಿಬಿಡ್ತೈತೆ. ಜ್ಯೋತಿಷದಲ್ಲಿ ಇದು ಎಲ್ಲ ಪ್ರೂಫ್ಸ್ದು. ಡಿವೋರ್ಸ್ ಆಗೋದು ಏನಂದರೆ ಸರಿಯಾಗಿ ನೋಡಿರಲ್ಲ, ಮಾಡ್ಕೊಂಡ್ಬಿಡ್ತಾರೆ. ಲಗ್ನದಿಂದ ನಾನು ನಿಮ್ಗೆ ಹೇಳಿದ್ನಲ್ಲ, ಭೃಗುಷಟ್ಕ ದೋಷ. ಆ್ಯಕ್ಚುಲಿ ನಾನು ಹೇಳ್ತೀನಿ, ಭಾಳ ಜನಕ್ಕೆ ಇದು ಸರಿ ಹೋಗಲ್ಲ ಅನ್ನಿಸ್ತೈತೆ. ಏನಂದರೆ ಅವತ್ತು ಕುಡಿಬಾರ್ದು, ಮೀನ್ಸ್ ವೈನ್ಸ್ ತಗೋಬಾರ್ದು, ನಾನ್ ವೆಜ್ ತಿನ್ನಬಾರ್ದು, ಇದೇ ಮಾಡಬಾರ್ದು. ಬಟ್ ಇವಾಗ ಏನಾಗಿದೆ, ಸಂಡೇ ಅಂದರೆ ಎಲ್ಲ ಪಾರ್ಟಿಗಳಿಗೆ ಹೋಗ್ಬಿಡ್ತಾರೆ.
ಈ ತಂದೆ ತಾಯಿ ಜಾತಕಕ್ಕೂ ಮತ್ತು ಮಕ್ಕಳ ಜಾತಕಕ್ಕೂ ತುಂಬಾ ಹೊಂದಾಣಿಕೆ ಇರುತ್ತೆ.
100% ಇರುತ್ತೆ ಸರ್. ಇದು ಪ್ರೀವಿಯಸ್ ಜನ್ಮದಲ್ಲೇ ನಮಗೆ ಇಂಥವ್ರಿಗೆ ಇವರೇ ಹುಟ್ಟಬೇಕು ಅನ್ನೋದು ಅದು ಆಲ್ರೆಡಿ ಪ್ರೀವಿಯಸ್ಸಲ್ಲೇ ಫಿಕ್ಸ್ ಆಗುತ್ತೆ ಸರ್. ನಮಗೆ 3 ಸೀಸನ್ ಬರ್ತವೆ ಎಲ್ಲ ದೇಶದ, ಈಗ ಈ ಟೋಟಲ್ ಗ್ಲೋಬಲ್ಲಿ ಈ ಥರ 3 ಸೀಸನು ಪರ್ಫೆಕ್ಟಾಗಿ ಎಲ್ಲಿ ಬರೋಲ್ಲ. ಶನಿ ಗ್ರಹ ನಮಗೆ ಯಾವತ್ತೂ ಕೆಟ್ಟದ್ದು ಮಾಡಲ್ಲ. ಶನಿ ದಶೆಯಲ್ಲಿ ಯಾರೂ ಸಾಯಲ್ಲ. ಪೂರ್ ಪೀಪಲ್ಗೆ ಅಂತ ಹೇಳಿ ಕೆಲವರೆಲ್ಲ ಸ್ಕೀಮ್ಸ್ ಮಾಡ್ತಾರೆ. ಆ ಸ್ಕೀಮ್ಸು ಇವರೇ ತೊಗೊಂಡ್ಬಿಡ್ತಾರೆ. ಭಾಳ ತಪ್ಪು. ಅವ್ರಿಗೆ ಶನಿ ಎಷ್ಟು ಜನ್ಮ ಜನ್ಮ ಕಾಡಿಸ್ತಾ ಇರ್ತದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, ಈಗ ಕೆಲವರಿಗೆ ಡೇಟ್ ಆಫ್ ಬರ್ತೇ ಗೊತ್ತಿರಲ್ಲ, ಅಂಥವರಿಗೆ ಜ್ಯೋತಿಷ್ಯ ಹೆಂಗೆ ಪ್ರಿಡಿಕ್ಟ್ ಆಗುತ್ತೆ, ಸೊ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ.
ಹಾಂ ಹಾಂ ಆಗುತ್ತೆ ಸರ್. ಈಗ ಅವರು ಅವ್ರು ಯಾವ ಟೈಮಲ್ಲಿ ಅವರು ಫೋನ್ ಮಾಡ್ತಾರಲ್ಲ, ಆ ಟೈಮ್ ಬೇಸ್ ಮೇಲೆ ಅವ್ರಿಗೆ ಹೇಳ್ಬೋದು ಸರ್. ಬಟ್ ಅದೊಂದು ಒಂದು ಲೆವೆಲ್ ಅಂದರೆ ಮೀನ್ಸ್ ಎಬೋ ಆವ್ರೇಜ್ ಅವ್ರಿಗೆ ನಾವು ಹೇಳ್ಬೋದು. ಅಂದರೆ ಒಂದು 80-90% ಅವ್ರಿಗೆ ಪರ್ಫೆಕ್ಟ್ ಆಗುತ್ತೆ. ಆ್ಯಕ್ಚುಲಿ ಜ್ಯೋತಿಷ್ಯದಲ್ಲಿ ಏನಾಗುತ್ತೆ, ಹುಟ್ಟಿರೋದು ದಿನ, ಆಮೇಲೆ ಟೈಮ್, ಎಲ್ಲಿ ಹುಟ್ಟಿದ್ದಾರೆ, ಇದು ಮೋರ್ ಇಂಪಾರ್ಟೆಂಟ್. ಈ ಮೂರು ತೊಗೊಂಡು ಅದ್ರ ಮೇಲೆ ನಾವು ಪ್ರಿಡಿಕ್ಷನ್ ಹೇಳ್ಬೋದು. ಯಾವ ರಾಶಿ, ಯಾವ ನಕ್ಷತ್ರ, ಏನು ದಶೆ ಬರುತ್ತೆ, ಲಗ್ನದಿಂದ 4ನೇ ಮನೆ. ಆ್ಯಕ್ಚುಲಿ ಲಗ್ನ ಅಂದರೆ ತನು ಸ್ವಭಾವ ಅಂತ ಹೇಳ್ತೀವಿ. ತನು ಅಂದರೆ ಅದು ನಮ್ಮ ಬಾಡಿಗೆ ಸಂಬಂಧಪಟ್ಟಿರೋದು ಒಂದು. ಎರಡು ಧನಸ್ಥಾನ, ವಾಕ್ಸ್ಥಾನ ಅಂತ ಹೇಳ್ತೀವಿ. ಮೂರನೇದು ಸೋದರ ಸ್ಥಾನ ಅಂತ ಹೇಳ್ತೀವಿ. ನಾಲ್ಕನೇದು ವಾಹನ ಸ್ಥಾನ ಅಂತ ಹೇಳ್ತೀವಿ, ವಾಹನ ಮನೆ ಅಂತ. ಐದನೇದು ಪಂಚಮ ಸ್ಥಾನ ಅಂದರೆ ಮಕ್ಕಳು. ಆರನೇ ಸ್ಥಾನ ಶತ್ರುಸ್ಥಾನ. ಏಳನೇ ಸ್ಥಾನ ಕಳತ್ರ ಸ್ಥಾನ ಅಂದರೆ ಗಂಡ ಹೆಂಡ್ತಿ ಎಲ್ಲ. ಎಂಟನೇ ಸ್ಥಾನ ಆಯುಷ್ ಸ್ಥಾನ. 9 ಭಾಗ್ಯಸ್ಥಾನ ಹೇಳ್ತೀವಿ. 10ನೇ ಸ್ಥಾನ ಕರ್ಮಸ್ಥಾನ ಅಂತ ಹೇಳ್ತೀವಿ. 11 ಲಾಭಸ್ಥಾನ, 12 ವ್ಯಯಸ್ಥಾನ. ಈ ಸ್ಥಾನಗಳಲ್ಲಿ ನಮಗೇನು ಗೊತ್ತಾಗುತ್ತೆ ಅಂದರೆ, ತನು ಸ್ವಭಾವ ಅಂದರೆ ಲಗ್ನದಲ್ಲಿ ಲಗ್ನ ಯಾವ ಲಗ್ನ, ಲಗ್ನಾಧಿಪತಿ ಯಾರು, ಅವ್ರ ಸ್ವಭಾವ ಏನು ಅಂತ ನಮಗೆ ಗೊತ್ತಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಮೇಷ ಲಗ್ನ ಅಂತ ಇಟ್ಕೊಳ್ಳೋಣ. ಮೇಷ ಲಗ್ನದಲ್ಲಿ ಹುಟ್ಟಿರೋರು ಕುಜ ಆ ಲಗ್ನಕ್ಕೆ ಕುಜ ಎಷ್ಟನೇ ಮನೆಯಲ್ಲಿದ್ದಾನೆ, ಪಾಸಿಟಿವ್ ಇದ್ದಾನ, ನೆಗೆಟಿವ್ ಇದ್ದಾನ, ಇದನ್ನು ನೋಡಿದ್ರೆ ಅವರ ಒಂದು ಮನಸ್ಥಿತಿ, ಅವ್ರಿಗೆ ಯಾವ ಥರ ಧೈರ್ಯ ಇದೆ, ಅವ್ರು ಏನು ಮಾಡ್ಬೋದು, ಇವೆಲ್ಲ ಹೇಳ್ಬೋದು ಸರ್. ಕೆಲವರಿಗೆ ಆಫ್ಟರ್ ಮ್ಯಾರೇಜ್ ಡಲ್ ಆಗ್ತಾರೆ. ಈಗ ಅವರಿಗೆ ಲಗ್ನದಿಂದ ಕಳತ್ರ ಅಧಿಪತಿ ಏನಾಗಿದೆ, ಕಳತ್ರ ಸ್ಥಾನ ಏನು ಅಂದರೆ 7ನೇ ಮನೆ ಅಧಿಪತಿ ಯಾರು, ಎಲ್ಲಿದ್ದಾರೆ, ಅವರು ದಶೆ ಅದು ನೀಚ ಸ್ಥಾನದಲ್ಲಿದ್ದಾರಾ, ಉಚ್ಚ ಸ್ಥಾನದಲ್ಲಿದ್ದಾರಾ, ಯಾರ ಜೊತೆಯಲ್ಲಿದ್ದಾರೆ, ಮೀನ್ಸ್ ಈಗ ನವಗ್ರಹಗಳಲ್ಲಿ 9 ಇದಾವಲ್ಲ, ಯಾರ ಜೊತೆ ಇದ್ದಾರೆ ಅವ್ರದ್ದು ಒಂದು ಇವ್ರಿಗೆ ಆ್ಯಕ್ಟಿವೇಶನ್ ಆಗುತ್ತೆ, ಅವ್ರು ಡಿಸ್ಟರ್ಬೆನ್ಸ್ ಬರ್ಬೋದು. ಕೆಲವರಿಗೆ ಲಗ್ನದಿಂದ 6ನೇ ಸ್ಥಾನದಲ್ಲಿ ಶುಕ್ರ ಇದ್ದಾಗ ಅದನ್ನು ಭೃಗುಷಟ್ಕ ದೋಷ ಅಂತ ಹೇಳ್ತೀವಿ. ಅವ್ರ ಮದುವೆಗೆ ಮುಂಚೆನೇ ಗಂಡಸರಾದರೆ ಕದಲಿ ವಿವಾಹ ಅಂತ ಒಂದು ಮಾಡಬೇಕು. ಅಂದರೆ ಬಾಳೆ ಮರೆಗೆ ಅವರು ಮದುವೆ ಮಾಡಿಕೊಂಡು ಆಮೇಲೆ ವಿವಾಹ ಮಾಡ್ಕೋಬೇಕು. ಇಲ್ಲ ಅಂದರೆ ಆಫ್ಟರ್ ಮ್ಯಾರೇಜ್ ಅವ್ರಿಗೆ ನೆಗೆಟಿವ್ ಆಗುತ್ತೆ. ಅದೇ ಹೆಣ್ಮಕ್ಳಲ್ಲಿ ಆ ಥರ ಪ್ರಾಬ್ಲಮ್ ಭೃಗುಷಟ್ಕ ದೋಷ ಇದ್ದಾಗ ಅವರು ಕುಂಭ ವಿವಾಹ ಅಂತ ಒಂದು ಮಾಡಬೇಕು. ಯಾಕಂದರೆ ಈಗ ಈ ಕುಂಭ ವಿವಾಹ ಮಾಡ್ಕೊಳ್ಳಿಲ್ಲ ಅಂದರೆ ಮತ್ತೆ ಅವ್ರಿಗೆ ಹೋಗಿರೋ ಮನೆ ಚೆನ್ನಾಗಾಗಲ್ಲ, ಅಂದರೆ ಅವರು ಆ ವೃದ್ಧಿ ಆಗಲ್ಲ. ಈ ರೆಮಿಡಿ ಮಾಡಿಕೊಂಡ್ರೆ ಅದು ವೃದ್ಧಿ ಆಗ್ತದೆ. ಈ ಥರ ಜ್ಯೋತಿಷ್ಶಾಸ್ತ್ರದಲ್ಲಿ ಇನ್ನೊಂದು ಸರ್, ವ್ಯವಹಾರ ಏನು, ಜ್ಯೋತಿಷ ನಮ್ಮ ಟೋಟಲ್ ಬೇಸ್ ನಮಗೆ ಜ್ಯೋತಿಷ್ಶಾಸ್ತ್ರ. ಎಲ್ಲಿ ಹುಟ್ಟಿರ್ತೀವಿ, ನಮ್ಮ ಪ್ರೀವಿಯಸ್ ಜನ್ಮ ಏನು, ನೆಕ್ಸ್ಟ್ ಜನ್ಮ ಏನು ಅಂತ ಸಮೇತ ನಾವು ಹೇಳ್ಬೋದು. ನಮ್ಮ ಸ್ವಭಾವ ಏನು. ಕೆಲವರು ಎಷ್ಟೋ ಕಷ್ಟಪಡ್ತಾರೆ, ಲಾಸ್ಟ್ಗೆ ಮನೆಗೆ ಬಂದರೆ ಅವ್ರ ಹತ್ರ 1 ರೂಪಾಯಿ ನಿಲ್ಲಲ್ಲ. ಅವರಿಗೆ ದಶಾನಾಥ ಅಂತ ಒಂದಿರುತ್ತೆ. ದಶಾನಾಥ ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಬುಧ ದಶ ಅಂತ ಸ್ಟಾರ್ಟ್ ಮಾಡೋಣ. ಬುಧ ದಶ, ಬುಧ ಲಗ್ನದಿಂದ ಎಷ್ಟನೇ ಮನೆಯಲ್ಲಿದ್ದಾನೆ, ಬುಧ ಪಾಸಿಟಿವ್ ಇದ್ದಾನ ನೆಗೆಟಿವ್ ಇದ್ದಾನ ನೋಡಬೇಕು. ನೋಡಿಬಿಟ್ಟು ನೆಗೆಟಿವ್ ಇದ್ದಾಗ ಅದಕ್ಕೆ ರೆಮಿಡೀಸ್ ಹೇಳಬೇಕು. ಬುಧಗ್ರಹಕ್ಕೆ ನೆಗೆಟಿವ್ ಇದ್ದಾಗ ಅಮ್ಮನವ್ರಿಗೆ ನಾವು ಪೂಜೆ ಮಾಡಿಸೋದು, ದುರ್ಗಾ ಹೋಮ, ದುರ್ಗಾ ಪೂಜೆ, ದುರ್ಗಾ ಜಪ ಈ ಥರ ಮಾಡಿದ್ರೆ ಬುಧ ನಮಗೆ ಫಾರ್ ಆಗ್ತದೆ. ಅಡಚಣೆ ಇಲ್ಲ, ಫುಲ್ ಕ್ಲಿಯರ್ ಆಗುತ್ತಾ ಅಂದರೆ ಇಲ್ಲ, ಕಡಿಮೆ ಆಗುತ್ತೆ, ನಮಗೆ ಸ್ವಲ್ಪ ಸಪೋರ್ಟ್ ಬರುತ್ತೆ ಈ ಥರ. ಎರಡನೇ ಸ್ಥಾನ, ಕೆಲವ್ರಿಗೆ ಎರಡನೇ ಸ್ಥಾನದ ಅವ್ರು ಮಾತಾಡಿದ್ರೆ ಮಾತಲ್ಲೇ ಅವ್ರಿಗೆ ಗಲಾಟೆ ಮಾತುಗಳು ಮಾತಾಡ್ತಾರೆ. ಆದರೆ ಎರಡನೇ ಸ್ಥಾನದಲ್ಲಿ ಕುಜ ಇದ್ದಾಗ ಈ ಥರ ಮಾತುಗಳು ನಮ್ಗೆ ಅವ್ರು ಮಾತಾಡ್ತಾಯಿದ್ರೆ ನಮಗೆ ಒಂಥರ BP rice ಆಗ್ತಾ ಇರುತ್ತೆ. ಕಾರಣ ಏನು ಅಂದರೆ ಎರಡನೇ ಸ್ಥಾನದಲ್ಲಿ ಕುಜ ಇರ್ತೈತೆ. ಕುಜಗ್ರಹ ಇರುವವರಿಗೆ ಆ ಮಾತು ಆ ಥರ ಮಾತು ಮಾತಾಡ್ತಾರೆ. ಎರಡನೇ ಸ್ಥಾನದಲ್ಲಿ ಶನಿ ಇದ್ದರೆ ಅವ್ರು ಯಾರನ್ನ ಬೈದರೆ ಅವ್ರಿಗೆ ಹಂಗೆ ಆಗುತ್ತೆ. ವಾಕ್ಸ್ಥಾನಾಧಿಪತಿ, ವಾಕ್ಸ್ಥಾನದಲ್ಲಿ ಶನಿ ಇದ್ದಾಗ ಅವ್ರು ಬೈದರೆ ಒಂಥರ ನೆಗೆಟಿವ್ ಆಗಿಬಿಡ್ತೈತೆ. ಜ್ಯೋತಿಷದಲ್ಲಿ ಇದು ಎಲ್ಲ ಪ್ರೂಫ್ಸ್ದು 100% ಆಗುತ್ತೆ ಸರ್. ಆ ಥರ ಈಗ ದಶಾನಾಥ ನಮಗೆ ಸಪೋರ್ಟ್ ಇಲ್ಲ ಅಂದಾಗ ಅದಕ್ಕೆ ರೆಮಿಡೀಸ್ ಅದೇ ಹೋಮ ಮಾಡ್ಬೋದು, ದಾನ ಮಾಡ್ಬೋದು, ಆಮೇಲೆ ಹರಳುಗಳು, ಹರಳು ಮೀನ್ಸ್ ಈ ನವರತ್ನಗಳು, ಇಂಥವೆಲ್ಲ ಅದನ್ನು ಮಾಡಿ ನಾವು ಬ್ಯಾಲೆನ್ಸ್ ಮಾಡ್ಬೋದು ಜ್ಯೋತಿಷ್ಶಾಸ್ತ್ರ.
ಹಾಂ,
ಈ ಗಂಡು ಹೆಣ್ಣು ಮದುವೆ ಆಗ್ತಾರಲ್ಲ ಸರ್, ಆವಾಗ ಜಾತಕ ನೋಡ್ಕೊಂಡು ಮದುವೆ ಆಗೋದು ಒಳ್ಳೇದಾ ಅಥವಾ ಜಾತಕ ಇಲ್ಲ ಅಂದರೆ ಏನು ಮಾಡ್ಬೇಕು ಅವ್ರು?
ಹೌದು ಸರ್. ಜಾತಕ ಈಗ ಏನಾಗಿದೆ ಸರ್, ಈಗ 4 ವರ್ಣ ಅಂತ ಹೇಳಿರೋದು. ಫಸ್ಟು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಇದು ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಅಂತ ಹೇಳಿದ್ದಾರೆ. ಆ ಒಂದು ವರ್ಣಕ್ಕೆ ಸಂಬಂಧಪಟ್ಟಂಗೆ ನಾವು ಫಾಲೋ ಮಾಡಿಕೊಂಡು ಹೋದರೆ 100% ಅವ್ರ ರಿಸಲ್ಟ್ ಬರುತ್ತೆ. ನಾಮ ನಕ್ಷತ್ರ ನೋಡ್ತಾರೆ ಕೆಲವ್ರು, ಏನು ಮಾಡ್ತಾರೆ, ಆ ನೇಮ್ ಚೇಂಜ್ ಮಾಡ್ಕೊತಾರೆ, ಅದು ಯೂಸ್ ಆಗುತ್ತೆ. ಕೆಲವ್ರೇನೋ ಸಮ್ ಏನೋ ಒಂದು ಹೆಸರಿರುತ್ತೆ, ಅವ್ರದ್ದು ಇವ್ರದ್ದು ಚೇಂಜ್ ಮಾಡಿಕೊಂಡು ಮದುವೆ ಆಗ್ತಾರೆ, ಅದು ಮಾಡ್ಬೋದು. ಬಟ್ 100% ಜ್ಯೋತಿಷ್ಶಾಸ್ತ್ರನ ಫಾಲೋ ಮಾಡಿ ಮಾಡಿದ್ರೆ ಒಳ್ಳೆಯದು. ಏನು ಈಗ ಜ್ಯೋತಿಷ್ ನಮ್ಮ 27 ನಕ್ಷತ್ರ ಏನಿದೆ ಸರ್, ಅದರಲ್ಲಿ ರಾಕ್ಷಸಗಣ ಇದ್ದಾವೆ, ದೇವಗಣ ಇದ್ದಾವೆ, ಮನುಷ್ಯಗಣ ಇದ್ದಾವೆ ನಕ್ಷತ್ರಗಳು. ದೈವ ರಾಕ್ಷಸ ಓಕೆ, ದೈವ ಮಾನುಷ ಅಂತ ಹೇಳ್ತೀವಿ, ಅದು ಮಾಡಬಾರ್ದು. ಮದುವೆ ಮಾಡ್ತಾರೆ, ಗೊತ್ತಿರಲ್ಲ, ಒಂದು 2-3 ತಿಂಗಳಿಗೆ ಆ್ಯಕ್ಸಿಡೆಂಟಲ್ಲಿ ಯಾರೋ ಒಬ್ಬರು ಹೋಗ್ಬಿಡ್ತಾರೆ. ಆವಾಗ ಈ ಒಂದು ಗಣಕೂಟ ಅನ್ನೋದು ಕೆಲಸ ಮಾಡಿರುತ್ತೆ. ಈ ಗಣಕೂಟ ಸರಿ ಇಲ್ಲ ಅಂದಾಗ ಈ ಥರ ಒಂದು ನೆಗೆಟಿವ್ಸ್ ಬರ್ತವೆ. ಡಿವೋರ್ಸ್ ಆಗೋದು ಏನಂದರೆ ಸರಿಯಾಗಿ ನೋಡಿರಲ್ಲ, ಮಾಡ್ಕೊಂಡ್ಬಿಡ್ತಾರೆ. ಲಗ್ನದಿಂದ ನಾನು ನಿಮ್ಗೆ ಹೇಳಿದ್ನಲ್ಲ, ಭೃಗುಷಟ್ಕ ದೋಷ, ಸಪ್ತಮ ಸ್ಥಾನ, ಅದೇ ಕಳತ್ರ ಸ್ಥಾನ, ಡಿಫ್ರೆನ್ಸಸ್ ಇದ್ದಾಗ ಡಿವೋರ್ಸ್ ಆಗುತ್ತೆ. ಇವೆಲ್ಲ ಎಲ್ಲದಕ್ಕೂ ಅದೆಲ್ಲ ನೋಡಿ 100% ಮುಹೂರ್ತ ನೋಡ್ಬೇಕು ಸರ್. ಭಾಳ ಜನ ಇವಾಗ ಸಿಟಿಯಲ್ಲಿ ಎಲ್ಲ ಕಡೆ ಏನು ಮಾಡ್ತಾಯಿದ್ದಾರೆ, ಸಂಡೇನೇ ನಮ್ಗೆ ಬೇಕು, ಎಲ್ಲರೂ ಫ್ರೀ ಇರ್ತಾರೆ, ನಮ್ಗೆ ಸಂಡೇನೇ ಬೇಕಂತಾರೆ. ಸಂಡೇ ಶೇವಿಂಗ್ ಮಾಡ್ಕೊಳ್ಳೋದಕ್ಕೂ ಅದು ಕರೆಕ್ಟ್ ಅಲ್ಲ. ಸಂಡೇ ನಮಗೆ ಈ ಇವರು ಬ್ರಿಟಿಷ್ನವ್ರು ಬಂದು ಸಂಡೇನೇ ನಮ್ಗೆ ಪ್ರಿಫರೆನ್ಸ್ ಕೊಟ್ಟು ಹೋಗಿಬಿಟ್ಟಿದ್ದಾರೆ. ಅವತ್ತು ಸಂಡೇ ಆ್ಯಕ್ಚುಲಿ ನಾನು ಹೇಳ್ತೀನಿ, ಭಾಳ ಜನಕ್ಕೆ ಇದು ಸರಿ ಹೋಗಲ್ಲ ಅನ್ನಿಸ್ತೈತೆ. ಏನಂದರೆ ಅವತ್ತು ಕುಡಿಬಾರ್ದು, ಮೀನ್ಸ್ ವೈನ್ಸ್ ತಗೋಬಾರ್ದು, ನಾನ್ ವೆಜ್ ತಿನ್ನಬಾರ್ದು, ಇದೇ ಮಾಡಬಾರ್ದು. ಬಟ್ ಇವಾಗ ಏನಾಗಿದೆ, ಸಂಡೇ ಅಂದರೆ ಎಲ್ಲ ಪಾರ್ಟಿಗಳಿಗೆ ಹೋಗ್ಬಿಡ್ತಾರೆ, ವೀಕೆಂಡ್ ಅವತ್ತೇ ನಮ್ಗೆ ಸಿಕ್ಕಿರೋದು ಅಂತ ಏನು ಮಾಡೋಕ್ಕಾಗಲ್ಲ. ಬಟ್ ಮುಹೂರ್ತಗಳಂತೂ ಸಾಟರ್ಡೆ ಸಂಡೇ ಇಡಬಾರ್ದು ಸರ್. ಬುಧವಾರ, ಗುರುವಾರ, ಶುಕ್ರವಾರ ಮುಹೂರ್ತಗಳು ಭಾಳ ಒಳ್ಳೆಯದು. ಗೃಹ ಪ್ರವೇಶಕ್ಕಾದರೆ ಸೋಮವಾರ ಎಕ್ಸೆಂಪ್ಟೆಡ್, ಸೋಮವಾರ ಇಟ್ಟರೆ ಒಳ್ಳೆಯದೇ.
ಸರ್, ಸುಮಾರು ಕಡೆ ಹೇಳ್ತಾರೆ ಇದು ಜಾತಕ ಬಲ ಇತ್ತು ಮಾರೆ ಅವರಿಗೆ ಅಂತ ಹೇಳ್ತಾರೆ. ಏನು ಸರ್ ಹಂಗಂದ್ರೆ?
ಜಾತಕ ಬಲ ಅಂದರೆ ಸರ್, ಲಗ್ನದಲ್ಲಿ ಗುರು ಇದ್ದರು, ಲಗ್ನದಲ್ಲಿ ಬುಧ, ಲಗ್ನದಲ್ಲಿ ಶುಕ್ರ ಇದ್ದಾಗ ಆ ಒಂದು ಹಾರಸ್ಕೋಪ್ಗೆ ಲಕ್ಷ ಏನು ಪಾಸಿಟಿವ್ ಎನರ್ಜೀಸ್ ಬರ್ತವೆ. ಒಂದು 1 ಲ್ಯಾಕ್ ಲಗ್ನದಲ್ಲಿ ಗುರು ಇದ್ದರೆ ಅವ್ರಿಗೆ ಯಾವ ಥರ ನೆಗೆಟಿವ್ ಆದರೂ ಕಡಿಮೆ ಆಗುತ್ತೆ, ನೆಗೆಟಿವ್ ಜಾಸ್ತಿ ಆಗೋದಿಲ್ಲ, ಭಾಳ ಒಳ್ಳೆಯವರಾಗ್ತಾರೆ, ಅವ್ರ ಮನಸ್ಥಿತಿ ಚೆನ್ನಾಗಿರುತ್ತೆ.
ಸರ್, ಈಗ ರೋಡ್ ಸೈಡ್ ಜ್ಯೋತಿಷ್ಯ ಹೇಳೋರನ್ನ ತುಂಬ ಜನ ನೋಡ್ತೀವಿ ನಾವು.
ಹಾಂ ಸರ್,
ಅದು ಹೌದಾ? ಅದು ವರ್ಕ್ ಆಗೋದು? ಆ ಥರ ಮನುಷ್ಯನ ದಾರಿ ತಪ್ಪಿಸುವಂಥದ್ದು ಜಾಸ್ತಿ ನಡೆಯುತ್ತಾ ಹೇಗೆ?
100% ಸರ್.
ನಿಜವಾದ ಜ್ಯೋತಿಷ್ಯ ಅಂದರೆ ಏನು ಸರ್ ಹಂಗಾದ್ರೆ?
ನಿಜವಾದ ಜ್ಯೋತಿಷ್ಯ ಸರ್, ಅದಕ್ಕೊಂದು ಪ್ರಮಾಣ ಇರಬೇಕು, ಬುಕ್ ರೆಮಿಡಿ ಇರಬೇಕು. ಈಗ ನಾನೇನೋ ಒಂದು ಹೇಳೋದಲ್ಲ, ಅದು ಯಾವುದೊಂದು ಬುಕ್ಕಲ್ಲಿ ಇರುತ್ತಲ್ಲ, ಅದನ್ನು ನಾನು ತೋರಿಸ್ಬೇಕು.
ಸುಮ್ಮನೆ ಏನೋ ನಾನು ಬಾಯಿಗೆ ಬಂದಿರೋದು ಹೇಳಿ ಇದು ಮಾಡೋಗ್ರಿ ಅಂತ ಹೇಳಬಾರ್ದು. ಹಾಂ, ರೋಡ್ ಸೈಡ್ ಮಾಡ್ತಾರೆ ಅಂದರೆ ಅವ್ರು ಹೊಟ್ಟೆಪಾಡು ಮಾಡ್ಕೊತಾರೆ, ಅವರು ಅದನ್ನು ನಂಬಾರ್ದು ಏನೋ. ಬಟ್ ನಮಗೇನೋ ಆವತ್ತು ಅದು ಕೇಳಿಸ್ಬೇಕು ಅನ್ನಿಸ್ತೈತೆ, ಹೋಗ್ತಾರೆ, ಕೇಳ್ತಾರೆ ಅಷ್ಟೇ.
Okay okay.
ಹ್ಞೂ
ಈಗ ಮಕ್ಕಳು ಹುಟ್ಟಿದಾಗ ಜನ್ಮ ಸಮಯದ ಪ್ರಕಾರನೇ ಹೆಸರಿಡ್ಬೇಕಾ ಅಥವಾ ನಮ್ಗೆ ಇಷ್ಟ ಆಗಿರೋ ಹೆಸರನ್ನು ನಾವು ಇಡ್ಬೋದಾ?
ಈ ಸರ್, ನಾಮಕರಣದಲ್ಲಿ ಮೂರು ನಾವು ಹೆಸರಿಡ್ತೀವಿ. ಒಂದು ದೇವರ ಹೆಸರು ಫಸ್ಟ್ ಇಡ್ತೀವಿ, ಯಾವುದು ಮನೆ ದೇವರ ಇರುತ್ತೆ. ಎರಡನೇದು ನಕ್ಷತ್ರ ಪ್ರಕಾರ ಇಡ್ತೀವಿ. ಮೂರನೇದು ವ್ಯವಹಾರ ನಾಮ ಅಂತ ಇಡ್ತೀವಿ, ಮಾಡ್ಬೋದು. ಈಗ ಕೆಲವ್ರಿಗೆ ಜ ಅಂತ ಬರುತ್ತೆ, ಜ ಒಂದು ಲೆಟ್ರಿಂದ ಸ್ಟಾರ್ಟ್ ಮಾಡಬೇಕು, ಜಾನಕಿ ಅಂತ ಇಡಬೇಕು ಅಂತ ಹೇಳ್ತಾರೆ. ಅವ್ರಿಗೆ ಸೂಟ್ ಆಗಲ್ಲ ಅದು. ಜಾನಕಿ ಅಂತ ಹೇಳಿ ಎರಡನೇ ಹೆಸರಿಟ್ಟು, ಮೂರನೇದು ವ್ಯವಹಾರ ನಾಮ ಯಾವುದನ್ನು ಇಡ್ಬೋದು, ಯಾವ್ದಾರು ಇಡ್ಬೋದು, ತೊಂದರೆ ಇಲ್ಲ. ಬಟ್ ಇನ್ನೊಂದೇನೆಂದರೆ ಇವಾಗೆಲ್ಲ ನ್ಯೂಮರಾಲಜಿ ಸೆಲೆಕ್ಟ್ ಮಾಡ್ತಾಯಿದ್ದಾರೆ. ಅದಕ್ಕೆ ನ್ಯೂಮರಾಲಜಿ ಆ್ಯಡ್ ಮಾಡಿ ಆ ಒಂದು ಲೆಟ್ರ್ ಬರೋ ಥರ ಮಾಡ್ತಾಯಿದ್ದಾರೆ, ವರ್ಕ್ ಆಗುತ್ತೆ. ಯಾಕಂದರೆ ಅವಾಗ ಜ್ಯೋತಿಷದಲ್ಲಿ ಒಂದೇ ಬರುತ್ತೆ ಲೆಟ್ರ್, ನ್ಯೂಮರಾಲಜಿ ಒಂದೇ ಬರುತ್ತೆ, ಆ ಡೇಟಿಗೆ ತಕ್ಕಂಗೆ.
ಹಾಂ ಹಾಂ. Okay okay.
ಹಾಂ,
ಈ ತಂದೆ ತಾಯಿ ಜಾತಕಕ್ಕೂ ಮತ್ತು ಮಕ್ಕಳ ಜಾತಕಕ್ಕೂ ತುಂಬ ಹೊಂದಾಣಿಕೆ ಇರುತ್ತಾ?
100% ಇರುತ್ತೆ ಸರ್.
ಹ್ಞೂ ಹ್ಞೂ.
ಇದು ಪ್ರೀವಿಯಸ್ ಜನ್ಮದಲ್ಲೇ ನಮಗೆ ಇಂಥವ್ರಿಗೆ ಇವರೇ ಹುಟ್ಟಬೇಕು ಅನ್ನೋದು ಅದು ಆಲ್ರೆಡಿ ಪ್ರೀವಿಯಸ್ಸಲ್ಲೇ ಫಿಕ್ಸ್ ಆಗುತ್ತೆ ಸರ್. ಹಾಂ, ಇದಕ್ಕೆ ಜ್ಯೋತಿಷ್ಯದಲ್ಲಿ, ನಾಡಿ ಜ್ಯೋತಿಷ್ಯದಲ್ಲಿ ಒಂದಿದೆ. ನಾಡಿ ಜ್ಯೋತಿಷ್ಯದಲ್ಲಿ ತಂಬ್ ಇಂಪ್ರೆಷನ್ ತೊಗೊಂಡು ಅವ್ರು ಹೇಳ್ತಾರೆ ಏನಂತ, ನೆಕ್ಸ್ಟ್ ಮಗು ಯಾವ ಲೆಟ್ರಲ್ಲಿ ಹುಟ್ಟುತ್ತಾರೆ, ಯಾವ ಲೆಟರು, ಯಾರ ಹೆಸರು ಸಮೇತ ಬರುತ್ತೆ.
ಹಾಂ ಹಾಂ.
ಹಾಂ, ಇವೆಲ್ಲ ನಿಜ.
ಈಗ ಜ್ಯೋತಿಷ್ಯನ ಯಾರು ಬೇಕಾದರೂ ಕಲಿಬಹುದಾ ಸರ್? ಅದಕ್ಕೆ ಗುರು ಏನಾದರೂ ಬೇಕಾಗತ್ತಾ ಹೇಗೆ?
ಹಾಂ ಸರ್, ಇದು ಒಳ್ಳೆ ಕ್ವಶನ್. ಜ್ಯೋತಿಷ್ಯ ನಾವು ಕಲ್ತ್ರೆ ಬರಲ್ಲ, ನಾವು ಕಲ್ತ್ಕೋಬೇಕಂದ್ರೆ ಬರಲ್ಲ. ನಮಗೆ ಜ್ಯೋತಿಷ್ಯ ಕಲಿಬೇಕಂದ್ರೆ ಶುಕ್ರ ನಮಗೆ ಫಾರ್ ಇರಬೇಕು, ಇಲ್ಲ ಗುರು ಫಾರ್ ಇರಬೇಕು. ಮೀನ್ಸ್ ಅವರ ಒಂದು ಅಂಶ ನಮ್ಗೆ ಬರಬೇಕು. ಅದಿದ್ದರೆ ಮಾತ್ರ. ನೀವು ಸುಮ್ಮನೆ ಇರ್ರಿ, ನಿಮಗೆ ಯಾರೋ ಬಂದು ಏನೋ ಕೇಳ್ತಾರೆ, ನೀವೇನೋ ಹೇಳಿದ್ರೆ ಅದು ಒಳ್ಳೇದಾಗುತ್ತೆ, ಕರೆಕ್ಟ್ ಆಗುತ್ತೆ, ನೀವೇ ಆಟೋಮೆಟಿಕ್ ಆ ಬುಕ್ ತೊಗೊಂಡು ನೀವು ಹೋಗ್ತೀರಾ. ಇದು ಕ್ಲಾಸು ಅದು ಇದು ನೀವು ಕಲ್ತ್ಕೊಂಡ್ರೆ ಬರೋ ಒಂದು ಸಬ್ಜೆಕ್ಟ್ ಅಲ್ಲ ಸರ್ ಇದು.
Okay okay ಓಕೆ.
ಹಾಂ
ಸುಮಾರು ಜನರಿಗೆ ಡೇಟ್ ಆಫ್ ಬರ್ತೇ ಗೊತ್ತಿರೋದಿಲ್ಲ ಸರ್.
ಹಾಂ ಸರ್,
ಅವರ ಜ್ಯೋತಿಷ್ಯ ಹೆಂಗೆ, ಅವ್ರನ್ನ ಹೆಂಗೆ ಪ್ರೆಡಿಕ್ಟ್ ಮಾಡೋದು ನೀವು?
ಪ್ರೆಡಿಕ್ಟ್ ಮಾಡೋ ಸರ್ ಅವರು ಒಂದು ಈಗ ಫಾರ್ ಎಕ್ಸಾಂಪಲ್ ತಾವು ಫೋನ್ ಮಾಡ್ತೀರಾ, ಫೋನ್ ಮಾಡಿದಾಗ ಒಂದು ಟೈಮ್ ಇರುತ್ತಲ್ಲ, ಆ ಟೈಮ್ ಬೇಸ್ ಮಾಡಿಕೊಂಡು ಮಾಡ್ಬೋದು. ಅದಕ್ಕೊಂದು ಕ್ಯಾಲ್ಕುಲೇಷನ್ ಇದೆ. ಶುಕ್ರ ಈ ಸ್ಥಾನದಲ್ಲಿ ಬರ್ತಾನೆ, ರವಿ ಈ ಸ್ಥಾನಕ್ಕೆ ಬರ್ತಾನೆ, ಚಂದ್ರ ಈ ಸ್ಥಾನಕ್ಕೆ ಬರ್ತಾನೆ ಅಂತೇಳಿ ಅದಕ್ಕೊಂದು ಕ್ಯಾಲ್ಕುಲೇಷನ್ ಇದೆ, ಮಾಡ್ಬೋದು.
ಸರ್, ನಮ್ಮ ದೇಶದಲ್ಲಿ ಈ ಥರ ಇದೆ, ಬೇರೆ ದೇಶಗಳಲ್ಲೆಲ್ಲ ಇದನ್ನ ಪ್ರೆಡಿಕ್ಟ್ ಮಾಡ್ತಾರಾ ಅಥವಾ ಅವ್ರಿಗೆ ಯಾವ ಥರ ಇರುತ್ತೆ ಅವರ ಇದು ಅಂತ?
ಹಾಂ, ಕರೆಕ್ಟ್ ಕ್ವಶನ್ ಹೇಳಿದಿರಾ, ಕೇಳಿದಿರಾ. ನಮಗೆ ಸನಾತನ ಧರ್ಮ ಅನ್ನೋದೊಂದಿದೆ. ನಮ್ಮ ಗುರುಗಳಿಂದ, ಗುರು ಪರಂಪರೆಯಿಂದ ನಮಗೆ ಈ ಸಬ್ಜೆಕ್ಟ್ ಬಂದಿದೆ. ಆ್ಯಕ್ಚುಲಿ ನಮಗೆ ಈ ಸಬ್ಜೆಕ್ಟ್ ಬೇಕು ಅಂತ ಯಾರು ಹೋದ್ರೂ ಈ ಸಬ್ಜೆಕ್ಟ್ ಬರಲ್ಲ. ಇದು ವೇದ ಭೂಮಿ, ಕರ್ಮಭೂಮಿ. ಇದು ಬೇರೆ ದೇಶಗಳು ನೀವು ಕಂಪೇರ್ ಮಾಡಿದ್ರೆ, ನೀವು ನಿಮ್ಗೊಂದೇ ಒಂದು ಇದು ಕೊಡ್ತೀನಿ, ಎಕ್ಸಾಂಪಲ್ ಕೊಡ್ತೀನಿ. ನೀವು ಗೂಗಲಲ್ಲಿ ಹೋಗಿ ಭೂಮಿಗೆ ಸೆಂಟರ್ ಯಾವುದು ಅಂತ ನೀವು ಹುಡುಕ್ರಿ. ಭೂಮಿ ಸೆಂಟರ್, ಕೇಂದ್ರ ಬಿಂದು ಅಂತ ಯಾವುದು, ಕೇಂದ್ರ ಸ್ಥಾನ ಅಂತ ನೀವು ಹುಡುಕ್ರಿ. ಅದರಲ್ಲಿ ತಮಿಳ್ನಾಡು ಬರುತ್ತೆ. ತಮಿಳ್ನಾಡಲ್ಲಿ ಎಲ್ಲಿ ಅಂತ ನೀವು ಪಾಯಿಂಟ್ ಔಟ್ ಮಾಡಿ. ಚಿದಂಬರಂ ಅಂತ ಬರುತ್ತೆ. ಚಿದಂಬರಮಲ್ಲಿ ಎಲ್ಲಿ ಅಂತಂದರೆ ಅಲ್ಲಿ ನಟರಾಜ ಸ್ವಾಮಿ ದೇವಸ್ಥಾನ ಇದೆ. ನಟರಾಜ ಶಿವ ಮಹಾನುಭಾವ ಪರಮಶಿವ ನಟರಾಜ ಸ್ವಾಮಿ ಒಂದು ರೂಪದಲ್ಲಿರ್ತಾರಲ್ಲ, ಆ ಬೆರಳಿರುತ್ತಲ್ಲ ಸರ್, ಕೆಳಗಡೆ ಕಾಲು ಬೆರಳಿರುತ್ತಲ್ಲ, ಅದು ಸೆಂಟರ್ ಪಾಯಿಂಟ್ ಅಂತ ಬರುತ್ತೆ ನಿಮಗೆ. ಅಲ್ಲಿರೋದೇ ಒರಿಜಿನಲ್ ಆಕಾಶ. ನಮಗೆ 3 ಸೀಸನ್ ಬರ್ತವೆ ಎಲ್ಲ ದೇಶದ. ಈಗ ಈ ಟೋಟಲ್ ಗ್ಲೋಬಲ್ಲಿ ಈ ಥರ 3 ಸೀಸನು ಪರ್ಫೆಕ್ಟಾಗಿ ಎಲ್ಲಿ ಬರಲ್ಲ, ನಮಗೆ 3 ಸೀಸನ್ ಬರ್ತವೆ. ಅವ್ರಿಗೆ ಈ ಥರ ಯಾವುದು ಸಬ್ಜೆಕ್ಟ್ಗಳು ಬರೋದಿಲ್ಲ, ಅದಾಗೋದಿಲ್ಲ ಸರ್.
ಸರ್, ಈಗ ಜ್ಯೋತಿಷ್ಯದಲ್ಲಿ ಏನಾದರೂ ವಿಧಾನಗಳಿರುತ್ತಾ? ಎಷ್ಟು ವಿಧ ಅಂತ ಏನಾದರೂ ವಿಂಗಡಣೆ ಇರುತ್ತಾ ಹೇಗೆ?
ಆ ವಿಧಾನ ಅಂದರೆ ಜ್ಯೋತಿಷ್ಯದಲ್ಲಿ ಒಂದೇ ವಿಧಾನ ಸರ್. ಬಟ್ ಏನಂದರೆ ಜ್ಯೋತಿಷ್ಯದಲ್ಲಿ ಸಬ್ಜೆಕ್ಟು ಅಂದರೆ ಶಾಖೆಗಳು, ಬ್ರಾಂಚಸ್ ಭಾಳ ಇದ್ದಾವೆ ಸರ್. ಹಾಂ, ಭಾಳ ಇದ್ದಾವೆ. ಕರ್ಮಫಲ ಅಂತ ಹೇಳ್ತೀವಿ. 12 ಭಾಗಗಳು ಬರ್ತವೆ, ಲಗ್ನದಿಂದ ಎರಡು ವ್ಯಯಸ್ಥಾನವರೆಗೂ. ಈಗ ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಲಗ್ನ ಗೊತ್ತಾದಾಗ ನಿಮಗೆ ವ್ಯಯಸ್ಥಾನ ಅಂತ ಒಂದು ಬರುತ್ತೆ. ವ್ಯಯಸ್ಥಾನ 12ನೇ ಮನೆ, ವ್ಯಯಸ್ಥಾನ 12ನೇ ಮನೆ ವ್ಯಯಸ್ಥಾನ. ವ್ಯಯಸ್ಥಾನಾಧಿಪತಿ ಯಾರು, ವ್ಯಯಸ್ಥಾನದಲ್ಲಿ ಯಾರಿದ್ದಾರೆ, ಅದನ್ನು ನಾವು ನೋಡಿದ್ರೆ ನೀವು ಏನು ಖರ್ಚು ಮಾಡ್ತೀರ ಅಂತ ನಾವು ಹೇಳ್ತೀವಿ. ಏನಕ್ಕೋಸ್ಕರ ನೀವು ಖರ್ಚು ಮಾಡ್ತೀರಾ, ಏನಕ್ಕೋಸ್ಕರ ನೀವು ಖರ್ಚು ಮಾಡ್ತೀರಾ, ಇಲ್ಲ ದುಬಾರಿ ಖರ್ಚು ಮಾಡ್ತೀರಾ, ಇಲ್ಲ ಮಕ್ಳಿಗೆ ಖರ್ಚು ಮಾಡ್ತೀರಾ, ದೇವ್ರಿಗೆ ಖರ್ಚು ಮಾಡ್ತೀರಾ, ಏನಕ್ಕೆ ಖರ್ಚು ಮಾಡ್ತೀರಾ ನಾವು ಹೇಳ್ಬೋದು. ಹಾಂ
ಈ ಶನಿ ಹಿಡಿಯೋದು ಅಂತ ಹೇಳ್ತಾರೆ, ಇದು ಒಳ್ಳೇದಕ್ಕೂ ಹಿಡಿಬಹುದು ಕೆಟ್ಟದಕ್ಕೂ ಹಿಡಿಬಹುದು ಅಂತ ನಾನು ಕೇಳಿದ್ದೆ.
ಹಾಂ ಸರ್. ಹಾಂ ಸರ್.
ಅದು ಯಾವ ಥರ ಸರ್?
ಸರಿ.
ಅದಾದಾಗ ಏನೆಲ್ಲ ಆಗ್ಬಹುದು ಅಂತ?
ಹಾಂ ಸರ್, ಜನರಿಗೆ ಶನಿ ಬಗ್ಗೆ ಏನು ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಹಾಂ.
ಶನಿ ಗ್ರಹ ನಮಗೆ ಯಾವತ್ತೂ ಕೆಟ್ಟದ್ದು ಮಾಡಲ್ಲ. ಶನಿ ದಶೆಯಲ್ಲಿ ಯಾರೂ ಸಾಯಲ್ಲ. ಅವ್ರಿಗೇನ ಏಜ್ ಆಗಿ ಏನನ್ನ ಬಂದಿದ್ರೆ ಹೋಗ್ಬೋದು, ಬಿಟ್ಟರೆ ಮಧ್ಯ ವಯಸ್ಸಿನಲ್ಲಿ ಶನಿ ದಶೆ ಇದ್ದಾಗ ಯಾರೂ ಸಾಯಲ್ಲ ಆದಷ್ಟು. ಯಾಕಂದರೆ ಶನಿ ಒಬ್ಬ ಒಂದು ಏನು ಡ್ರಿಲ್ ಮಾಸ್ಟರ್ ಅಂತ ಹೇಳ್ಬೋದು. ಅಂದರೆ ಶಿಕ್ಷೆ ಕೊಡ್ತಾನೆ, ಕಲಿಸ್ತಾನೆ ಪಾಠ. ಅಷ್ಟು ಬಿಟ್ಟರೆ ಪ್ರಾಣ ತೆಗೆಯೋದು ಅದೆಲ್ಲ ಮಾಡಲ್ಲ. ಏಳ್ನಾಡು ಶನಿ ಅಂತ ಬರುತ್ತೆ ಸರ್. ಏಳ್ನಾಡು ಶನಿ ಅಂದರೆ ಅದನ್ನು 7.5 ಅಂತ ಕರೀತಾರೆ. ವ್ಯಯಸ್ಥಾನ ಅಂದರೆ ಈಗ ಒಂದು ರಾಶಿ ಇರುತ್ತೆ. ಫಾರ್ ಎಕ್ಸಾಂಪಲ್ ತುಲಾ ರಾಶಿ. ತುಲಾ ರಾಶಿ ಇದ್ದಾಗ ಅವ್ರಿಗೆ ಕನ್ಯಾ ರಾಶಿಯಲ್ಲಿ ಶನಿ ಬಂದಾಗ 2.5 ವರ್ಷ ಅದು ವ್ಯಯಸ್ಥಾನದಲ್ಲಿ ಬರ್ತಾನೆ. ಅಂದರೆ ವ್ಯಯ, ವೇಸ್ಟ್ ಅಂದರೆ ದುಡ್ಡೆಲ್ಲ ವೇಸ್ಟ್ ಮಾಡೋದು, ಇಂಥವೆಲ್ಲ ಬರ್ತೈತೆ. ಆಮೇಲೆ ಜನ್ಮಕ್ಕೆ ಬರ್ತಾನೆ 2.5 ವರ್ಷ ಜನ್ಮಕ್ಕೆ, ಅಂದರೆ ಹೆಲ್ತ್ ಮೇಲೆ ಸ್ವಲ್ಪ ನೆಗೆಟಿವ್ ತೋರಿಸ್ತಾನೆ. ಅಂದರೆ ಹೆಲ್ತ್ ಮೇಲೆ ನಮಗೆ ಅವರು ಆಯುಷ್ ಕಡಿಮೆ ಆಗುತ್ತಲ್ಲ ಅಂತಲ್ಲ. ಕೆಲವ್ರು ಏನು ಮಾಡೋದು, ಬೆಳಿಗ್ಗೆ ಎದ್ದು ಬೇಗ ಎದ್ದೊಳಲ್ಲ, 8 ಗಂಟೆಗೆ 9 ಗಂಟೆಗೆ ಎದ್ದೊಳೋದು, ಯಾವಾಗೋ ತಿನ್ನೋದು, ಏನೇನೋ ಮಾಡ್ತಾರಲ್ಲ, ಆ ಟೈಮಲ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಅವ್ರ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಆ ಬಾಡಿನ ಸೆಟ್ ಮಾಡ್ಕೊತಾರೆ. ನೆಕ್ಸ್ಟ್ ಧನಸ್ಥಾನಕ್ಕೆ ಹೋಗ್ತಾನೆ, ಏನೇನಕ್ಕೂ ವೆಚ್ಚದಿಂದ ಎಲ್ಲ ಮಾಡ್ತಾ ಇರ್ತಾರೆ. ಧನಸ್ಥಾನದಾಗ ಹೋದಾಗ ಹೆಂಗೆ ಖರ್ಚು ಮಾಡಬೇಕು, ಏನಕ್ಕೆ ಖರ್ಚು ಮಾಡಬೇಕು ಅನ್ನೋದು ತೋರಿಸ್ತಾನೆ. ಇದು ಸಾಡೆ ಸಾತಿ ಅಂದರೆ. ಭಾಳ ಜನ ಅದಕ್ಕೆ ಭಯ ಬಿದ್ದು ನನಗೆ ಸಾಡೆ ಸಾತಿ ಇದೆ, ಏನು ಮುಂದಕ್ಕೆ ಹೋಗಲ್ಲ, ನಾನು ಏನು ಮಾಡಿದ್ರೆ ಇಷ್ಟೇ, ಎಲ್ಲ ನೆಗೆಟಿವ್ ಅವರು ಹೇಳ್ಕೊತಾರೆ. ಅದು ಕರೆಕ್ಟ್ ಅಲ್ಲ. ಹಾಂ, ಬಟ್ ಸಾಡೆ ಸಾತಿ ಬಂದಾಗ ನಾನು ಒಂದು ಅವ್ರಿಗೆ ಸಾಡೆ ಸಾತಿ ಯಾರ್ಯಾರಿಗಿದೆಯೋ ಅವ್ರಿಗೊಂದು ರೆಮಿಡಿ ಹೇಳ್ತೀನಿ. ಪ್ರತಿ ಶನಿವಾರ ಒಂದು 7 ಶನಿವಾರ, ಪ್ರತಿ ಶನಿವಾರ 7 ಜನಕ್ಕೆ ಊಟ, ಆಮೇಲೆ ನೀರು, ಹಾಫ್ ಲೀಟ್ರ್ ನೀರು, ಒಂದು ಊಟ. ಮಧ್ಯಾಹ್ನದ ಹೊತ್ತು ಈ ಭಿಕ್ಷುಕರು ಇರ್ತಾರಲ್ಲ ಸರ್, ಅವ್ರಿಗೆ ರೋಡ್ ಸೈಡ್ ಯಾರೋ ಅವ್ರಿಗೆ ಯಾರು ತಂದೆ ತಾಯಿ ಯಾರಿರಲ್ಲ ಅಂಥವ್ರಿಗೆ ಕೊಟ್ಟರೆ ಶನಿ ಪ್ರಭಾವ ನಮ್ಗೆ ಕಡಿಮೆ ಆಗುತ್ತೆ. ದೀನ ಜನ ಉದ್ಧಾರಣ ಯಾರು ಮಾಡ್ತಾರೋ ಅವ್ರಿಗೆ ಶನಿ ಪ್ರಭಾವ ಕಡಿಮೆ ಆಗುತ್ತೆ. ದೀನ ಜನ ಉದ್ಧಾರಣ ಮಾಡಬೇಕು. ಕೆಲವರೆಲ್ಲ ಈ ಪೂರ್ ಪೀಪಲ್ಗೆ ಅಂತ ಹೇಳಿ ಕೆಲವರೆಲ್ಲ ಸ್ಕೀಮ್ಸ್ ಮಾಡ್ತಾರೆ. ಆ ಸ್ಕೀಮ್ಸು ಇವರೇ ತೊಗೊಂಡ್ಬಿಡ್ತಾರೆ. ಭಾಳ ತಪ್ಪು. ಅವ್ರಿಗೆ ಶನಿ ಎಷ್ಟು ಜನ್ಮ ಜನ್ಮ ಕಾಡಿಸ್ತಾ ಇರ್ತಾನೆ. ಇದು ಭಾಳ ತಪ್ಪಿದೆ.
ಸರ್, ಈಗ ಮಕ್ಕಳು ಇಂಥದ್ದೇ ಸಮಯದಲ್ಲಿ ಹುಟ್ಟಬೇಕು, ಹುಟ್ಟಿದ್ರೆ ಅದು ಯೋಗ ಇರುತ್ತೆ ಅಂತೆಲ್ಲ ಏನಾದರೂ ಇದೆಯಾ? ಬೆಳಿಗ್ಗೆ ಹುಟ್ಟೋದು, ಸಂಜೆ ಹುಟ್ಟೋದು, ಆ ಥರ ಏನಾದರೂ ಪ್ರಿಡಿಕ್ಷನಲ್ಲಿ ಬರುತ್ತಾ?
ಹಾಂ, ಪ್ರಿಡಿಕ್ಷನ್ಸ್ ಬರುತ್ತೆ. ಬಟ್ ಏನಂದರೆ ಸರ್, ಆ್ಯಕ್ಚುಲಿ ಇದು ನಾವು ಹೇಳಬಾರ್ದು. ಎಲ್ಲರೂ ಏನು ಮಾಡ್ತಾರೆ ಇವಾಗೆಲ್ಲ ಸಹ, ಇವಾಗ ಆಪ್ರೇಷನ್ಸ್ ಎಲ್ಲ ಅದೇ ಟೈಮಿಗೆ ಫಾಲೋ ಮಾಡಿಬಿಡ್ತಾರೆ, ತೊಂದರೆ ಆಗ್ಬೋದು. ಹಾಂ, ಬಟ್ ನ್ಯಾಚುರಲ್ಲಾಗಿ ಆ ಟೈಮಲ್ಲಿ ಇವಾಗ ಬ್ರಾಹ್ಮಿ ಮುಹೂರ್ತ 4:30 to 5:30 every day, ಅದು ಬ್ರಾಹ್ಮಿ ಮುಹೂರ್ತ. ಅದಕ್ಕೆ ಲಗ್ನ ಏನಿರಲ್ಲ, ಆ ಲಗ್ನ ಕ್ಯಾಲ್ಕುಲೇಷನ್ ಇಲ್ಲ, ದಿನ ಕ್ಯಾಲ್ಕುಲೇಷನ್ ಇಲ್ಲ, ಏನೇನು ಕ್ಯಾಲ್ಕುಲೇಷನ್ ಇಲ್ಲ, ಅದು ಪಾಸಿಟಿವ್ ಎನರ್ಜಿ. ಆ ಹೊತ್ತು ನೀವು ಅಮಾವಾಸ್ಯೆ ದಿನ ಮಾಡಿದ್ರೂ ಅದು ಒಳ್ಳೆಯದೇ, ಪಾಸಿಟಿವ್ ಎನರ್ಜಿ. ಹಾಂ
ಇನ್ನೊಂದು ಪ್ರಶ್ನೆ ಬರುತ್ತೆ, ನೀವು ಹೇಳಿದ್ರಿ ಈಗ ಅಮಾವಾಸ್ಯೆ ಹುಣ್ಣಿಮೆ ಅಂತ ಬಂತು, ಹಾಗಾಗಿ ಅದೊಂದು ತಲೆಗೆ ಬಂತು ನನಗೆ.
ಹಾಂ
ಅಮಾವಾಸ್ಯೆಯಲ್ಲಿ ಜನಿಸಿದ್ರೆ ಭವಿಷ್ಯ ಬೇರೆ ಥರ ಇರುತ್ತೆ, ಹುಣ್ಣಿಮೆಯಲ್ಲಿ ಜನಿಸಿದ್ರೆ ಏನೋ ಒಂದು ಪಾಸಿಟಿವ್ ಇರುತ್ತೆ, ಆ ಥರ ಏನಾದರೂ ಇದೆಯಾ? ಅಮಾವಾಸ್ಯೆ ಅಂದ್ರೆ ನೆಗೆಟಿವಾ ಹೇಗೆ ಅಂತ?
ಹಾಂ, ಇದೆ ಸರ್, ಇರುತ್ತೆ ಸರ್. ಅಮಾವಾಸ್ಯೆ ದಿನ ಹುಟ್ಟಿರೋರಿಗೆ ಪಾಸಿಟಿವ್ ಎನರ್ಜಿ ಚೆನ್ನಾಗಿರುತ್ತೆ, ಅವರು ಕಾಮನ್ ಸೆನ್ಸ್ ಚೆನ್ನಾಗಿರುತ್ತೆ, ಧೈರ್ಯ ಇರ್ತಾರೆ, ಚೆನ್ನಾಗಿರ್ತಾರೆ, ಕಲರ್ ಕಡಿಮೆ ಆಗ್ತಾರೆ ಅಷ್ಟೇ, ಪಾಸಿಟಿವ್ ಎನರ್ಜಿ ಇರುತ್ತೆ. ಹುಣ್ಣಿಮೆಯಲ್ಲಿ ಹುಟ್ಟಿರೋರು ಕಲರ್ ಚೆನ್ನಾಗಿರುತ್ತೆ, ಅವ್ರಿಗೂ ಪಾಸಿಟಿವ್ ಎನರ್ಜಿ ಚೆನ್ನಾಗಿರುತ್ತೆ. ಬಟ್ ಯಾವುದೇ ಅಂದರೂ ಆ ಲಗ್ನಕ್ಕೆ ಸಂಬಂಧಪಟ್ಟಂಗೆ ಗ್ರಹ ಗತಿ ನೋಡಿಕೊಂಡೇ ನಾವು ಹೇಳ್ಬೋದು ಸರ್. ಅವ್ರ ಅಮಾವಾಸ್ಯೆ ದಿನ ಹುಟ್ಟಿರೋರಿಗೆ ಸೂಪರ್ ಇರುತ್ತೆ ಅಂತಲ್ಲ, ಆ ಲಗ್ನ, ಲಗ್ನಾಧಿಪತಿ, ದಶಾಭುಕ್ತಿ ಏನು ನಡೀತೈತೆ ಅದ್ರ ಮೇಲೇ ಡಿಪೆಂಡ್ ಆಗುತ್ತೆ.
ಅಂಗೈ ನೋಡಿ ಭವಿಷ್ಯ ಹೇಳ್ತಾರಲ್ಲ ಸರ್,
ಹಾಂ ಸರ್, ಅದು ಹಸ್ತ ಸಾಮುದ್ರಿಕ.
ಹೌದಾ ಅದು?
ಹಾಂ, ಅದು ಇದೆ, ಹಸ್ತ ಸಾಮುದ್ರಿಕ ಇದೆ, ನ್ಯೂಮರಾಲಜಿ ಇದೆ, ರತ್ನಶಾಸ್ತ್ರ ಇದೆ, ನಾಡಿ ಜ್ಯೋತಿಷ್ಯ ಇದೆ, ಜ್ಯೋತಿಷ್ಯ ಇದೆ.
ಹಾಂ ಹಾಂ ಹಾಂ, ಓಕೆ ಓಕೆ, ಹಾಂ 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 ಹಾಂ.
ಹಾಂ.
ಈ ಸಾಲ ಬಾಧೆ ಅನ್ನೋದು ತುಂಬಾ ಜನರನ್ನ ಕಾಡ್ತಾ ಇರುತ್ತೆ.
ಹಾಂ ಸರ್,
ಜ್ಯೋತಿಷ್ಯದಲ್ಲಿ ಅದಕ್ಕೂ ಕೂಡ ಪರಿಹಾರ ಇರುತ್ತಾ?
ಇದೆ ಸರ್, 100% ಇದೆ. ಸಾಲ ಪರಿಹಾರ ನಾವು ಸಾಲ ನಿವಾರಣೆ ಮಾಡ್ಕೋಬೇಕಂದ್ರೆ ಕುಜಗ್ರಹನ ನಾವು ಪೂಜೆ ಮಾಡಬೇಕು ಸರ್. ಮಂಗಳವಾರದ ದಿವಸ ಕುಜಗ್ರಹ ಪೂಜೆ ಮಾಡಬೇಕು. ಹಾಂ, ಕೆಲವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಿರ್ತಾವಲ್ಲ, ಅಲ್ಲಿಗೆ ಹೋಗಿ ಅಲ್ಲಿ ಈ ತೊಗರಿ ಬೇಳೆ ಇರುತ್ತಲ್ಲ, ತೊಗರಿ ಬೇಳೆ ಅದು ರೆಡ್ ಕಲರ್ ಕ್ಲಾತಲ್ಲಿ ಕಟ್ಟಿ ಒಂದು ರೂಪಾಯಿ ಕಾಯಿನ ಅದರಲ್ಲಿ ಹಾಕಿ ಸೋಮವಾರನೇ ರೆಡಿ ಮಾಡ್ಕೋಬೇಕು. ಮಂಗಳವಾರದ ದಿವಸ ಹೋಗಿ ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅರ್ಚಕರಿಗೋ ಯಾರಿದ್ರಾರೋ ಅವ್ರಿಗೆ ದಾನ ಕೊಟ್ಟರೆ ಸಾಲ ನಿವಾರಣೆ ಆಗುತ್ತೆ.
ಸರ್, ಈಗ ಯಾವ ರಾಶಿಯವರು ಯಾವ ದೇವರನ್ನ ಪೂಜಿಸಬೇಕು ಸರ್? ಮತ್ತೆ ಯಾವ ದೇವಸ್ಥಾನಕ್ಕೆ ಅವ್ರು ಹೋದ್ರು ಒಳ್ಳೇದು?
ಅಲ್ಲ ಸರ್, ಈಗ ರಾಶಿ ಅದಕ್ಕಿಂತ ನಕ್ಷತ್ರ ಮೋರ್ ಇಂಪಾರ್ಟೆಂಟ್. ನಕ್ಷತ್ರಾಧಿಪತಿ ಯಾರು, ಯಾವ ನಕ್ಷತ್ರಕ್ಕೆ ಯಾರು ಬರ್ತಾರೆ ಅನ್ನೋದು ನಾವು ನೋಡಿಕೊಂಡು ಅವ್ರಿಗೆ ಪೂಜೆ ಮಾಡಿದ್ರೆ ಪಾಸಿಟಿವ್ ಎನರ್ಜಿ ಇರುತ್ತೆ. ಬಟ್ ಇದಕ್ಕಿಂತ ಮುಂಚೆ ನಮಗೆ ಮನೆ ದೇವರಂತ ಒಂದಿರ್ತದೆ, ಅದನ್ನು 100% ಫಾಲೋ ಮಾಡಬೇಕು. ಮನೆ ದೇವ್ರನ್ನ ಬಿಟ್ಟು ನಾವು ಬೇರೆಯವ್ರನ್ನ ಯಾರು ಪೂಜೆ ಮಾಡಿದ್ರೂ ಅದಕ್ಕೆ ಕಡಿಮೆ ಎನರ್ಜಿ ಸಿಗುತ್ತೆ, ನಮ್ಗೆ ಪಾಸಿಟಿವ್ ಎನರ್ಜಿ ಸಿಗಲ್ಲ ಅಂತ ಹೇಳಲ್ಲ, ಸಿಗುತ್ತೆ. ಮನೆ ದೇವ್ರನ್ನ ಮರಿಬಾರ್ದು.
ಈ ಒಂದು ಸುಖವಾದ ಜೀವನ ನಡೆಸಬೇಕು ಅಂತ ಹೇಳಿದ್ರೆ ಮನೆಯಲ್ಲಿ ಯಾವ ದೇವರ ಫೋಟೋನ ಇಡಬೇಕು ಸರ್?
ಮನೆ ದೇವರೇ ಸರ್, ಮನೆ ದೇವರೇ.
ಮನೆ ದೇವರೇ. ಹ್ಮ್ ಹ್ಮ್
ಹಾಂ, ಈಗ ಕೆಲವ್ರಿಗೆ ಈಶ್ವರ ಇರ್ತಾರೆ, ಕೆಲವ್ರಿಗೆ ವೆಂಕಟೇಶ್ವರ ಇರ್ತಾರೆ, ಕೆಲವರು ಆಂಜನೇಯ ಇರ್ತಾರೆ.
ಹೌದು.
ಹಾಂ, ಅವ್ರು ಸಂಬಂಧಪಟ್ಟಿರೋದು ಮಾಡ್ಬೋದು. ಮೇಜರಾಗಿ ಸರ್, ಈಗ ಜ್ಯೋತಿಷ್ಯದಲ್ಲಿ ನಮ್ಮ ದಶಾಭುಕ್ತಿಗಿಂತ ಪಿತೃದೋಷ ಅಂತ ಒಂದು ಕ್ರಿಯೇಟ್ ಆಗುತ್ತೆ ಸರ್. ಲಗ್ನದಲ್ಲಿ ರಾಹು ಇದ್ದಾಗ ಇಲ್ಲ ಕೇತು ಇದ್ದಾಗ ಪಿತೃದೋಷ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅದನ್ನು ಪೂರ್ವಪುಣ್ಯ ದೋಷ ಅಂತಲೂ ಹೇಳ್ತೀವಿ. ಆ ಪಿತೃದೋಷ ನಿವಾರಣೆ ಮಾಡಿಕೊಂಡ್ರೆ ಇವೆಲ್ಲ ಸಪೋರ್ಟ್ ಆಗ್ತವೆ. ಭಾಳ ಜನಕ್ಕೆ ಗೊತ್ತಿಲ್ಲ ಇದು. ಪಿತೃದೋಷ ನಿವಾರಣೆ ಮಾಡ್ಬೇಕು ಸರ್. ದೇವತರಿಗಿಂತ ದೇವತರು ಯಾವತ್ತೂ ನಮಗೆ 365 ಡೇಸು ಒಳ್ಳೆಯದೇ ಮಾಡೋಕ್ಕೆ ಅವ್ರನ್ನ ದೇವತರು ಅಂತೀವಿ ಸರ್. ಪಿತೃದೇವತೆಗಳಾದರೆ ಅಪ್ಪ, ಅವರಪ್ಪ, ಇವರು ಅವ್ರಿಗೆ ಕಾರ್ಯಗಳು ಚೆನ್ನಾಗಿ ಮಾಡಿರಲ್ಲ ಕೆಲವರು. ಅವ್ರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸು, ಇನ್ನೊಂದು ಇನ್ನೊಂದು ಏನೋ ಒಂದು ಹೋಗೋದು ಮಾಡ್ಕೊಂಡು ಬರ್ತಾರೆ. ಯಾವುದೊಂದು ಇದಕ್ಕೆ ಆ ಒಂದು ಆಚರಣೆ ಇರುತ್ತೆ, ಅದನ್ನು ಅದ್ರ ಪ್ರಕಾರ ಮಾಡಲೇಬೇಕಾಗುತ್ತೆ. ಅದನ್ನು ತಿಥಿ ಅಂತ ಹೇಳ್ತೀವಿ. ವರ್ಷಕ್ಕೊಮ್ಮೆ ತಿಥಿ ಮಾಡಬೇಕು. ಅಲ್ಲಿ ಹೋಗಿ ಅವರು ಎಲ್ಲಿ ನಾವು ಇದು ಸಮಾಧಿ ಅಂದರೆ ಸಮಾಧಿ ಹತ್ರ ಹೋಗಿ ಪಿತೃಪಕ್ಷಗಳು ಬರ್ತಾವಲ್ಲ, ಅಲ್ಲಿ ಹೋಗಿ ಬಟ್ಟೆ ಇಕ್ಕು ಅದನ್ನು ಮಾಡಬೇಕು. ಅದು ಮಾಡಿಲ್ಲ ಅಂದಾಗ ನಮ್ಗೆ ಗೊತ್ತಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಈಗ ಯಾರೋ ಒಬ್ಬರು ಎ ಅನ್ನೋರು ಮಾಡಿರ್ತಾರೆ, ಎ ಬಿ ಸಿ ಅಂದರೆ ಸಿ ಅನ್ನೋರು ಚೆನ್ನಾಗಿ ಮಾಡ್ತಿರ್ತಾನೆ, ಎ ಬಿ ನೆಗ್ಲೆ ಅವರು ಮಾಡಿರಲ್ಲ, ಇದ್ರದ್ದು ಡಿ ಬರುತ್ತೆ, ನೆಕ್ಸ್ಟ್ ಜನ್ರೇಷನ್ಗೆ ಬರುತ್ತೆ. ಇದು ಯಾವ ಥರ ಅಂದರೆ ಅವ್ರಿಗೆ ಗಂಡು ಮಕ್ಕಳಾಗಲ್ಲ, ಎಲ್ಲ ಹೆಣ್ಮಕ್ಳಾಗ್ತಾ ಇರ್ತಾರೆ. ಇದಕ್ಕೆ ಮೇಯ್ನು ನಾವು ಜಾತಕ ನೋಡೋ ನೆಸೆಸಿಟಿನೇ ಇಲ್ಲ. ಹೆಣ್ಮಕ್ಳು ಯಾರಿಗಾಗಿರ್ತೈತೋ ಅವರು ಪಿತೃದೋಷ ಇರುತ್ತೆ ಅಂತಲೇ ಫಿಕ್ಸ್.
ಅದೊಂದು ತಂದೆಗಿರುತ್ತಾ ತಾಯಿಗಿರುತ್ತಾ?
ಆ ಲಗ್ನ ಭಾವದಲ್ಲಿ ನೋಡ್ಬೇಕು ಸರ್. ಲಗ್ನದಲ್ಲಿ ರಾಹು ಇದ್ದರೆ ಆ ಮನೆಯಲ್ಲಿ ಗಂಡಸರಿಗೆ ಇದು ಪ್ರಾಬ್ಲಮ್ ಆಗಿ, ಅಂದರೆ ಅದು ಒಂದು ಬ್ಯಾಲೆನ್ಸ್ ಇರುತ್ತೆ. ನನ್ನ ಒಂದು ಇದು ಏನಂದರೆ ಸರ್, ಫಸ್ಟ್ ನಾವು date of birth time any religion ತೊಗೊಂಡ್ರೆ, ಡೇಟ್ ಆಫ್ ಬರ್ತು ಟೈಮು ತೊಗೊಂಡ್ರೆ ಆ ರೆಮಿಡೀಸ್ಗೆ ತಕ್ಕಂಗೆ ಹೋಗ್ತಾ ಇದ್ದರೆ 100% ಆ ಮನುಷ್ಯ ಸಕ್ಸಸ್ ಆಗ್ತಾನೆ. ಕೆಲವರು ಜ್ಯೋತಿಷ್ಯ ಇಲ್ಲ ಅದು ಇದಂತ ಮಾತಾಡ್ತಾರೆ, ಅವರು ನಮ್ಮ ಹತ್ರ ಆನ್ಸರ್ ಸಿಗಲ್ಲ.